ನಡೀತಾ ಇತ್ತು. ಅದಕ್ಕೆ ಇವತ್ತು ಒಂದು ರೀತಿ ಇದೊಂದು ಎಲ್ಲೋ ಒಂದು ಕಡೆ ಆ ಒಳಬೇಗುದಿಗೆ ಒಂದು ಹೈಕಮಾಂಡ್ ವಿರುದ್ಧ ಮಾಡಿದೆ ಅಂತ, ಯಾಕಂದ್ರೆ ವಿಜಯೇಂದ್ರ ವಿರುದ್ಧನೂ ಸಾಕಷ್ಟು.
ನೋಡಿ, ಯಾವುದೇ ಪಕ್ಷ ಇರಲಿ, ನಾವು ನಮ್ಮ ಹದ್ಬಸ್ತ್ನಲ್ಲಿ ನಾವು ಇರಬೇಕು. ಯಾವುದೇ ಪಕ್ಷ ಇರಲಿ, ತತ್ವ ಸಿದ್ಧಾಂತ ಬೇರೆ ಇದ್ದರೂ ಕೂಡ ಪಕ್ಷದ ಚೌಕಟ್ಟಿನಲ್ಲಿನೇ ನಮ್ಮ ನಡವಳಿಕೆಗಳು ಇರಬೇಕು. ನಮ್ಮ ಸಮಾಜದ ಹಿರಿಯ ಮುಖಂಡರವರು, ನಾವು ಪಂಚಮಸಾಲಿ ಹೋರಾಟದಲ್ಲಿ ಜೊತೆಯಲ್ಲಿ ಹೋರಾಟ ಮಾಡಿದಂಥವ್ರು. ನಾನು ಇಷ್ಟನ್ನೇ ಹೇಳ ಬಯಸ್ತೇನೆ.
ಮೇಡಮ್, ಈಗ ಸತೀಶ್ ಜಾರಕಿಹೊಳಿ ಅವರು ಕುಮಾರಸ್ವಾಮಿ ಅವರು ಭೇಟಿಯಾಗಿದ್ದಾರೆ. ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗಲಿ ನಡೀತಾ ಇದೆ.
ನನಗೆ ಖಂಡಿತ ಅದ್ರ ಬಗ್ಗೆ ಗೊತ್ತಿಲ್ಲ. ಅವರು ಭೇಟಿಯಾಗಿದ್ದಾರೆ ಅನ್ನೋದನ್ನು ಮಾಧ್ಯಮದಲ್ಲಿ ನೋಡಿದ್ನ ಬಿಟ್ಟರೆ ನನಗೆ ಅದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ.
ಎಲ್ಲೊಂದ್ ಕಡೆ ಏನಾದ್ರು ಪಕ್ಷದಲ್ಲಿ ಏನಾದ್ರು ಬೇರೆ ರೀತಿ ನಡೀತಾ ಇದೆ ಅಂತ ಯಾಕಂದ್ರೆ ವಿರೋಧ ಪಕ್ಷ
ಕಾಂಗ್ರೆಸ್ ಪಕ್ಷದಲ್ಲಿ 138 ಜನ ಇದ್ದಾಗ, ಮೊನ್ನೆ ನಡೆದಂಥ ಬೈ ಎಲೆಕ್ಷನ್ದಲ್ಲಿ ಮೂರಕ್ಕೆ ಮೂರು ಸೀಟ್ ಗೆದ್ದಾಗ ಪಕ್ಷದಲ್ಲಿ ಏನೂ ಹೆಚ್ಚು ಕಡಿಮೆ ಆಗೋದಿಲ್ಲ. ಕೆಲವೊಂದು ವಿಚಾರಗಳು ಏನೇ ಇದ್ದರೂ ಅದು ಪಕ್ಷದ ವೇದಿಕೆಯಲ್ಲಿ ಎಲ್ಲರೂ ನಾವು ಮಾತಾಡ್ಕೊಳ್ತೇವೆ ಹೊರತಾಗಿ ಇಂಥ ಒಂದು ಅಭೂತಪೂರ್ಣವಾದಂಥ ಬೆಂಬಲವನ್ನು ತೆಗೆದುಕೊಂಡಂಥ ಸರ್ಕಾರ ಕನಸು ಮನಸ್ಸಿನಲ್ಲೂ ಏನಾಗಲಿಕ್ಕೆ ಸಾಧ್ಯ ಇಲ್ಲ. Thank you.
ನಡೀತಾ ಇತ್ತು. ಅದಕ್ಕೆ ಇವತ್ತು ಒಂದು ರೀತಿ ಇದೊಂದು ಎಲ್ಲೋ ಒಂದ್ ಕಡೆ ಆ ಒಳಬೇಗುದಿಗೆ ಒಂದು ಹೈಕಮಾಂಡ್ ವಿರುದ್ಧ ಮಾಡಿದೆ ಅಂತ, ಯಾಕಂದ್ರೆ ವಿಜಯೇಂದ್ರ ವಿರುದ್ಧನೂ ಸಾಕಷ್ಟು.
ನೋಡಿ, ಯಾವುದೇ ಪಕ್ಷ ಇರಲಿ, ನಾವು ನಮ್ಮ ಹದ್ಬಸ್ತ್ನಲ್ಲಿ ನಾವು ಇರಬೇಕು. ಯಾವುದೇ ಪಕ್ಷ ಇರಲಿ, ತತ್ವ ಸಿದ್ಧಾಂತ ಬೇರೆ ಇದ್ದರೂ ಕೂಡ ಪಕ್ಷದ ಚೌಕಟ್ಟಿನಲ್ಲಿನೇ ನಮ್ಮ ನಡವಳಿಕೆಗಳು ಇರಬೇಕು. ನಮ್ಮ ಸಮಾಜದ ಹಿರಿಯ ಮುಖಂಡರವರು, ನಾವು ಪಂಚಮಸಾಲಿ ಹೋರಾಟದಲ್ಲಿ ಜೊತೆಯಲ್ಲಿ ಹೋರಾಟ ಮಾಡಿದಂಥವ್ರು. ನಾನು ಇಷ್ಟನ್ನೇ ಹೇಳ ಬಯಸ್ತೇನೆ.
ಮೇಡಮ್, ಈಗ ಸತೀಶ್ ಜಾರಕಿಹೊಳಿ ಅವರು ಕುಮಾರಸ್ವಾಮಿ ಅವರು ಭೇಟಿಯಾಗಿದ್ದಾರೆ. ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗಲಿ ನಡೀತಾ ಇದೆ.
ನನಗೆ ಖಂಡಿತ ಅದ್ರ ಬಗ್ಗೆ ಗೊತ್ತಿಲ್ಲ. ಅವರು ಭೇಟಿಯಾಗಿದ್ದಾರೆ ಅನ್ನೋದನ್ನು ಮಾಧ್ಯಮದಲ್ಲಿ ನೋಡಿದ್ನ ಬಿಟ್ಟರೆ ನನಗೆ ಅದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ.
ಎಲ್ಲೊಂದ್ ಕಡೆ ಏನಾದ್ರು ಪಕ್ಷದಲ್ಲಿ ಏನಾದ್ರು ಬೇರೆ ರೀತಿ ನಡೀತಾ ಇದೆ ಅಂತ ಯಾಕಂದ್ರೆ ವಿರೋಧ ಪಕ್ಷ
ಕಾಂಗ್ರೆಸ್ ಪಕ್ಷದಲ್ಲಿ 138 ಜನ ಇದ್ದಾಗ, ಮೊನ್ನೆ ನಡೆದಂಥ ಬೈ ಎಲೆಕ್ಷನ್ದಲ್ಲಿ ಮೂರಕ್ಕೆ ಮೂರು ಸೀಟ್ ಗೆದ್ದಾಗ ಪಕ್ಷದಲ್ಲಿ ಏನೂ ಹೆಚ್ಚು ಕಡಿಮೆ ಆಗೋದಿಲ್ಲ. ಕೆಲವೊಂದು ವಿಚಾರಗಳು ಏನೇ ಇದ್ದರೂ ಅದು ಪಕ್ಷದ ವೇದಿಕೆಯಲ್ಲಿ ಎಲ್ಲರೂ ನಾವು ಮಾತಾಡ್ಕೊಳ್ತೇವೆ ಹೊರತಾಗಿ ಇಂಥ ಒಂದು ಅಭೂತಪೂರ್ಣವಾದಂಥ ಬೆಂಬಲವನ್ನು ತೆಗೆದುಕೊಂಡಂಥ ಸರ್ಕಾರ ಕನಸು ಮನಸ್ಸಿನಲ್ಲೂ ಏನಾಗಲಿಕ್ಕೆ ಸಾಧ್ಯ ಇಲ್ಲ. Thank you.
ನಡೀತಾ ಇತ್ತು. ಅದಕ್ಕೆ ಇವತ್ತು ಒಂದು ರೀತಿ ಇದೊಂದು ಎಲ್ಲೋ ಒಂದ್ ಕಡೆ ಆ ಒಳಬೇಗುದಿಗೆ ಒಂದು ಹೈಕಮಾಂಡ್ ವಿರುದ್ಧ ಮಾಡಿದೆ ಅಂತ, ಯಾಕಂದ್ರೆ ವಿಜಯೇಂದ್ರ ವಿರುದ್ಧನೂ ಸಾಕಷ್ಟು.
ನೋಡಿ, ಯಾವುದೇ ಪಕ್ಷ ಇರಲಿ, ನಾವು ನಮ್ಮ ಹದ್ಬಸ್ತ್ನಲ್ಲಿ ನಾವು ಇರಬೇಕು. ಯಾವುದೇ ಪಕ್ಷ ಇರಲಿ, ತತ್ವ ಸಿದ್ಧಾಂತ ಬೇರೆ ಇದ್ದರೂ ಕೂಡ ಪಕ್ಷದ ಚೌಕಟ್ಟಿನಲ್ಲಿನೇ ನಮ್ಮ ನಡವಳಿಕೆಗಳು ಇರಬೇಕು. ನಮ್ಮ ಸಮಾಜದ ಹಿರಿಯ ಮುಖಂಡರವರು, ನಾವು ಪಂಚಮಸಾಲಿ ಹೋರಾಟದಲ್ಲಿ ಜೊತೆಯಲ್ಲಿ ಹೋರಾಟ ಮಾಡಿದಂಥವ್ರು. ನಾನು ಇಷ್ಟನ್ನೇ ಹೇಳ ಬಯಸ್ತೇನೆ.
ಮೇಡಮ್, ಈಗ ಸತೀಶ್ ಜಾರಕಿಹೊಳಿ ಅವರು ಕುಮಾರಸ್ವಾಮಿ ಅವ್ರು ಭೇಟಿಯಾಗಿದ್ದಾರೆ. ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಎಲ್ಲ ನಡೀತಾ ಇದೆ.
ನನ್ಗೆ ಖಂಡಿತ ಅದ್ರ ಬಗ್ಗೆ ಗೊತ್ತಿಲ್ಲ. ಅವರು ಭೇಟಿ ಆಗಿದ್ದಾರೆ ಅನ್ನೋದನ್ನ ಮಾಧ್ಯಮದಲ್ಲಿ ನೋಡಿದ್ನ ಬಿಟ್ಟರೆ ನನಗೆ ಅದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ.
ಎಲ್ಲೊಂದ್ ಕಡೆ ಏನಾದ್ರು ಪಕ್ಷದಲ್ಲಿ ಏನಾದ್ರು ಬೇರೆ ರೀತಿ ನಡೀತಾ ಇದೆ ಅಂತ ಯಾಕಂದ್ರೆ ವಿರೋಧ ಪಕ್ಷ.
ಕಾಂಗ್ರೆಸ್ ಪಕ್ಷದಲ್ಲಿ 138 ಜನ ಇದ್ದಾಗ ಮೊನ್ನೆ ನಡೆದಂಥ ಬೈ ಎಲೆಕ್ಷನ್ದಲ್ಲಿ ಮೂರು ಸೀಟ್ ಗೆದ್ದಾಗ ಪಕ್ಷದಲ್ಲಿ ಏನೂ ಹೆಚ್ಚು ಕಡಿಮೆ ಆಗೋದಿಲ್ಲ. ಕೆಲವೊಂದು ವಿಚಾರಗಳು ಏನೇ ಇದ್ರೂ ಅದು ಪಕ್ಷದ ವೇದಿಕೆಯಲ್ಲಿ ಎಲ್ಲರೂ ನಾವು ಮಾತಾಡ್ಕೊಳ್ತೇವೆ ಹೊರತಾಗಿ ಇಂಥ ಒಂದು ಅಭೂತಪೂರ್ಣವಾದಂಥ ಬೆಂಬಲವನ್ನು ತೆಗೆದುಕೊಂಡಂಥ ಸರ್ಕಾರ ಕನಸು ಮನಸ್ಸಿನಲ್ಲೂ ಏನಾಗಲಿಕ್ಕೆ ಸಾಧ್ಯ ಇಲ್ಲ. Thank you.